ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಇರುವಂತ ಯೋಗಿಕಲ್ಲು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಹಾಗಿದ್ರೆ ಆ ಪ್ರವಾಸಿ ತಾಣಕ್ಕೆ ಹೋಗಬೇಕಾಗಿರುವಂತಹ ಸ್ಥಳ ಹೀಗೆ ನೇರವಾಗಿ ಹೋಗ್ಬೇಕು. ಸರಿಸುಮಾರು 4 ಕಿಲೋಮೀಟರ್ಗಳಷ್ಟು ದಟ್ಟವಾದ ಅರಣ್ಯದ ಮಧ್ಯೆ ಹೋಗಬೇಕು. ಅಲ್ಲಿನ ದೇವಾಲಯ ಹೇಗಿದೆ ಎಂಬುದನ್ನು ನಾನು ನಿಮಗೆ ತೋರಿಸುತ್ತೇನೆ. ಹೋಗೋಣ ಹಾಗಿದ್ದರೆ ಬನ್ನಿ.
ನಿಧಾನವಾಗಿ ಇಳ್ಸಾತವು. ಇಲ್ಲಿ ಐತಿ ನೋಡ್ರಿ ಮಜಾ. ಇಂಜನ್ ಕೆಳಗೆ ಹತ್ತಾಕೈತಿ ಆಮೇಲೆ ಬಹುಶಃ ಸೌಂಡು ಬರಾಕೈತು. ಬಟ್ ಇರಲಿ, ಇಂಜನ್ ಹತ್ತಿರ ಅದಕ್ಕೆ ಸೇಫ್ಟಿ ಇರ್ತೈತಿ. ಹಂಗೆ ಇಲ್ಲಿಂದ ಗಾಡಿ ರೆಡಿ ಮಾಡ್ತಾರೆ ಏನವ್ರು. ಮತ್ತು ಇಂಥದ್ರ ಗಾಡಿ ಹೋಗ್ಲಿಲ್ಲ ಅಂದ್ರೆ ಆ ಗಾಡಿ ಯಾವ್ದಕ್ಕೂ ಬರ್ದಂಗ ಇರ್ತದ ಅಂದಂಗ. ಇಂಥದ್ರಾಗ ಹೋದ್ರೆ ಗಾಡಿ ಅದ ಸೈಡ್ ಕಂಟಿ ನೋಡ್ರ ಹಂಗದಾಗು ಪೂರ್ತಿ ಡೌನ್ ಬಂದು ಇಲ್ಲೂ ಐತಿ ನೋಡಿ ಈಗ ಮಜಾ. ಇದು ಮಜಾನ. ಬಹುಶಃ ನಾವು ಶಾರ್ಟ್ಕಟ್ ರೋಡ್ ಅನಿಸ್ತತ್ಲ, ಮ್ಯಾಪ್ ಮುಖಾಂತರ ಬಂದ್ರೆ ನಾವು ಅದೇ ಪರಿಸ್ಥಿತಿನ ಬರ್ತೈತೆ ನಮ್ಗೆ. ಮಜಾ ಅನ್ನಕ ಕಾರಣ ಈ ರಸ್ತೆ ರೋಡ ಯಾವ ಥರ ಐತಂತ ನೀವು ನೋಡ್ರಿಲ್ಲಿ. ಹೋದ್ರೆ ಡೈರೆಕ್ಟ್ ಅಲ್ಲಿ ಮುಂದೆ ಏನು ನೀರು ಹೊಂಟತ್ಲ ಅದು ಹರಿದ ಅಲ್ಲೇ ಹೋಗಿ ಬೀಳ್ಬೇಕ ಅಂತ ಡೇಂಜರ್ ರೋಡ್ ಇದ. ಕಾಡಿನ ಮಧ್ಯೆ ಇರುವಂಥ ಈ ಮಲ್ಲಿಕಾರ್ಜುನ ದೇವಸ್ಥಾನ ಇವಾಗ ಮೆಟ್ಟಿಲುಗಳ ಮುಖಾಂತರ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು. ಸಾಕಷ್ಟು ಜನರು ಕೂಡ ಪ್ರವಾಸಿಗರು ಈಗಾಗಲೇ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಐತಂತೆ. ಸುತ್ತಲೂ ಕೂಡ ದಟ್ಟವಾದ ಅರಣ್ಯ ಪ್ರದೇಶದಿಂದ ಕೂಡಿರುವಂಥ ಈ ದೇವಾಲಯ.
ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬರಬೇಕಂದ್ರೆ ಮುಖ್ಯ ರಸ್ತೆಯಿಂದ ಸರಿಸುಮಾರು ಅರ್ಧ ಕಿಲೋಮೀಟರ್ ಅಷ್ಟು ಈ ದೇವಸ್ಥಾನಕ್ಕೆ ಬರಬೇಕು. ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಏನು ಕೆಳಗಡೆ ಇರುವ ರಸ್ತೆಯಿಂದ ಸರಿಸುಮಾರು 1000 ಮೆಟ್ಟಿಲುಗಳನ್ನ ಹತ್ತಿ ಬಂದ್ರೆ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ನಮಗೆ ನೋಡಲು ಸಿಗುತ್ತದೆ. ಇಲ್ಲಿ ಕೂಡ ಯಾವುದೇ ತರನಾಗೆ ಪ್ರವಾಸಿಗರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ನಿಸರ್ಗದ ಮಧ್ಯದಲ್ಲಿ ಇರುವಂತ ಈ ದೇವಸ್ಥಾನ ಪ್ರವಾಸಿಗರನ್ನು ಕೈ ಬೀಸಿ ಕರೆಯುತ್ತಿದೆ ತನ್ನತ್ತ. ಇಲ್ಲಿ ನೋಡ್ತಾ ಇರಬಹುದು, ಪ್ರವಾಸಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ತಮ್ಮ ಕುಟುಂಬದ ಸಮೇತ ಇಲ್ಲಿ ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ಇಲ್ಲಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಅದನ್ನೇ ನಾವು ಒಳಗಡೆ ಕೂಡ ನೋಡ್ತಾ ಇರಬಹುದು. ಇಲ್ಲಿ ಕೂಡ ದೇವಸ್ಥಾನ ಏನಿದೆ ಅಲ್ಲ, ಆ ಮಲ್ಲಿಕಾರ್ಜುನ ದೇವಸ್ಥಾನದ ಭಕ್ತಾದಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಇಲ್ಲಿ ಬಂದಿರುವಂತ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇರಬಹುದು.
ಇಲ್ಲಿ ಕೂಡ ನೋಡ್ತಾ ಇರಬಹುದು ಪ್ರವಾಸಿಗರ ಸಂಖ್ಯೆ ಕೂಡ ಯಾವ ತರನಾಗಿ ಇದೆ ಅಂತ. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಇಲ್ಲಿ ಈ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ಒಂದು ಕಡೆ ನೋಡಿದ್ರೆ ಭಜನಾ ಪದಗಳಿಂದ ದೇವರನ್ನ ಆರಾಧಿಸುವಂತ ಕೆಲಸವೂ ಕೂಡ ನಡೀತಾ ಇದೆ. ಅಲ್ಲಿ ಹೋಗುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ನಿಸರ್ಗದ ಮಧ್ಯೆ ಇರುವಂತ ಈ ದೇವಾಲಯ ನೋಡ್ತಾ ಇರ್ಬೋದು ಯಾವ ತರನಾಗಿದೆ ಅಂತ. ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಇಲ್ಲಿ ಭಕ್ತಾದಿಗಳು ಈಗಾಗಲೇ ಆಗಮಿಸಿದ್ದಾರೆ. ಅದನ್ನು ಕೂಡ ನೀವು ಇಲ್ಲಿ ಚಿತ್ರಣದಲ್ಲಿ ನೋಡ್ತಾ ಇರಬಹುದು. ಈಗಾಗಲೇ ಈ ಮಲ್ಲಿಕಾರ್ಜುನ ದೇವಸ್ಥಾನದ ಎದುರುಗಡೆ ಕೂಡ ನಾವು ಇಲ್ಲಿ ನಿಂತಿದ್ದೀವಿ. ಈ ದೇವಸ್ಥಾನದ ಚಿತ್ರಣ ಹೇಗಿದೆ ಅಂತ ನೀವು ಕೂಡ ಕಣ್ತುಂಬಿಕೊಳ್ಳಬಹುದು. ಅಂತ ಜನರು ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಈಗ ನೋಡ್ತಾ ಇರಬಹುದು, ನೇರವಾಗಿ ಈ ದೇವಸ್ಥಾನದ ಚಿತ್ರವನ್ನು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ಇದೇ ಶ್ರೀ ಮಲ್ಲಿಕಾರ್ಜುನ, ಗೋಕಾಕ್ ತಾಲೂಕಿನಲ್ಲಿ ಇರುವಂತಹ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ದೇವಾಲಯ. ಸರಿಸುಮಾರು 1000 ಮೆಟ್ಟಿಲುಗಳನ್ನು ಹತ್ತಿ ಬಂದ್ರೆ ಈ ದೇವಾಲಯಕ್ಕೆ ನಾವು ಇಲ್ಲಿ ಬರ್ತೀವಿ. ಈಗಾಗಲೇ ಶ್ರೀ ಮಲ್ಲಿಕಾರ್ಜುನ ದೇವಾಲಯದ ಅರ್ಚಕರು ಕೂಡ ನಮ್ಮ ಜೊತೆಲಿದ್ದಾರೆ. ಹಾಗಿದ್ರೆ ಈ ದೇವಾಲಯದ ಬಗ್ಗೆ ಅವ್ರನ್ನೇ ಕೂಡ ನಾವು ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀವಿ. ಈ ದೇವಾಲಯದ ಬಗ್ಗೆ ಇತಿಹಾಸ ಹೇಗಿದೆ ಅಂತ ಅವ್ರನ್ನೇ ಕೂಡ ನಾವು ಕೇಳೋಣ. ಸರ್, ಮೊದಲಿಗೆ ನಮಸ್ತೆ.
ನಮಸ್ತೆ, ನಮಸ್ತೆ, ನಮಸ್ತೆ.
ಸರ್, ಎಲ್ಲಾ ದೇವಸ್ಥಾನಕ್ಕೂ ಒಂದು ಇತಿಹಾಸ ಇರುತ್ತೆ ಸರ್. ಹಾಗೆ ಈ ದೇವಸ್ಥಾನಕ್ಕೆ ಏನು ಇತಿಹಾಸ ಇದೆ ಸರ್?
ಈ ದೇವಸ್ಥಾನ ಐತಿ, ಏನು ಇತಿಹಾಸಪ್ಪ ಅಂತಂದ್ರೆ, ಒಂದು ಆಕಳು ಅಲ್ಲಿ ಮ್ಯಾಲೆ ಹುತ್ತಿನ ಮ್ಯಾಗ ಹಾಲು ಬಿಡ್ತಿತ್ತತ್ರಿ.
ಓಕೆ.
ಆ ಹಾಲು ಬಂದು ಈ ಸ್ವಯಂಭೂ ಪೀಠ, ಸ್ವಯಂಭೂ ಲಿಂಗ, ಈ ಲಿಂಗದ ಮ್ಯಾಗ ಬೀಳ್ತಿದ್ವು ನೀರು, ಆ ಹಾಲು.
ಓ. ಹಾಲು.
ಹಾಂ, ಅವಾಗ ನಮ್ಮ ಸಿಂಧಿ ಕುರುಬಡಿ ದೇಸಾಯರಿದ್ದ ಈ ರಾಜಮನೆತನದ್ದು ಅವರು ಕಂಡು ಹಿಡಿದು ಇದನ್ನೆಲ್ಲ ಆಗಿನ ಟೈಮ್ದೊಳಗೆ ಡೆವಲಪ್ ಮಾಡ್ಯಾರ.
ಡೆವಲಪ್ ಮಾಡಿದಾರ ಸರ್.
ಹಾಂ,
ಸರ್ಕಾರದಿಂದ ಏನಾದರೂ ಅನುದಾನ ಕೂಡ ಈ ದೇವಾಲಯಕ್ಕೆ ಬಂದಿದೆಯಾ?
ಸ್ವಲ್ಪ ಸ್ವಲ್ಪ ಬಂದಿದೆ.
ಬಂದಿದೆ ಸರ್. ಈಗ ಎಲ್ಲ ದೇವಸ್ಥಾನಕ್ಕೂ ಒಂದು ಜಾತ್ರೆ ಅಂತ ಇರುತ್ತೆ ಸರ್. ಈ ದೇವಾಲಯಕ್ಕೆ ಯಾವ ಯಾವ ತಿಂಗಳಲ್ಲಿ ಜಾತ್ರೆ ಆಗುತ್ತೆ ಸರ್? ಜಾತ್ರೆ ಆಗುತ್ತಾ ಅಥವಾ ಇಲ್ವಾ?
ಈ ಕ್ಷೇತ್ರದಲ್ಲಿ ಶ್ರಾವಣ 4ನೇ ಸೋಮವಾರ ಜಾತ್ರೆ ಇರುತ್ತೆ.
ಓಕೆ.
ಪ್ರಸಾದ, ಮಹಾಪ್ರಸಾದ ಇರುತ್ತೆ.
ಓಕೆ.
ರಾತ್ರಿ 9 ಗಂಟೆಗೆ ಪಲ್ಲಕ್ಕಿ ಉತ್ಸವ ಇದೆ.
ಓಕೆ.
ಸಾವಿರಾರು ಜನ ಭಕ್ತರು ಬರ್ತಾರೆ.
ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತ ಇಂಥ ಇತಿಹಾಸ ಪ್ರಸಿದ್ಧ ದೇವಾಲಯ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಸರ್ ಮಾಹಿತಿ. ಯಾಕಂದ್ರೆ ಈ ನಿಸರ್ಗ ಮಧ್ಯದಲ್ಲಿ ಮತ್ತು ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಇರುವಂತ ಈ ದೇವಾಲಯ ಪ್ರವಾಸಿಗರನ್ನು ಎಲ್ಲೋ ಒಂದು ಕಡೆ ಕೈ ಬೀಸಿ ಕರೀತಾ ಇದೆ ಸರ್.
ಹೌದು, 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 ಹೌದೌದು ಸರ್, ಅವಶ್ಯವಾಗಿ ಅವಶ್ಯವಾಗಿ.
ಕೊನೆಯದಾಗಿ ಈ ದೇವಾಲಯದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ದೇವಾಲಯ ಇನ್ನೊಂದು ಸ್ವಲ್ಪ ಗೌರ್ಮೆಂಟ್ ಡೆವಲಪ್ ಮಾಡಿದ್ರೆ ನನಗೆ ಒಳ್ಳೇದು ಅನಿಸುತ್ತೆ.
ಡೆವಲಪ್ಮೆಂಟ್ ಅಂದ್ರೆ ಏನ್ ಮಾಡ್ಬೇಕಾಗಿತ್ತು ಸರ್? ಏನ್ ಸೌಲಭ್ಯ ಕೊಡ್ಬೇಕಾಗಿತ್ತು ನಿಮಗೆ?
ಇನ್ನೂ ಸ್ವಲ್ಪ ಇದು ಸ್ವಲ್ಪ ಅಸ್ತು ಜಾಗ ಸ್ವಲ್ಪ ಅಸ್ತಾಗೈತೆ. ಇನ್ನು ಭಾಳ ಜನಸಂಖ್ಯೆ ಬರ್ತಾ ಇದೆ ಈ ಟೈಮಲ್ಲಿ.
ಓಕೆ ಓಕೆ, ಹೌದು ಸರ್.
ಇನ್ನೊಂದು ಸ್ವಲ್ಪ ಮುಂದೆ ಸ್ವಲ್ಪ ಒಂದು 20-25 ಫುಟ್ ಅದು ಸ್ವಲ್ಪ ನಮ್ಗೆ ಇದನ್ನು ಮಾಡಿ ಬೆಳೆಸ್ಕೊಟ್ರೆ ಕತಿ ಮತ್ತೆ ಅನುಕೂಲ ಆಗತ್ತೆ.
ಅಂದ್ರೆ ಈಗ ಸ್ವಲ್ಪ ಬೆಳೆಸ್ಕೊಟ್ರೆ ಇಲ್ಲಿ ಜನನು ಕೂಡ ಇಲ್ಲಿ ಭಕ್ತಾದಿಗಳು ದೇವ್ರನ್ನ ಆರಾಮ್ ಉಳಿಬೋದು ಇಲ್ಲಿ.
ಇನ್ನೊಂದು ಸ್ವಲ್ಪ ರೂಮ್ ಆಗ್ಬೇಕು, ಟಾಯ್ಲೆಟ್ ಆಗ್ಬೇಕು, ಹೀಗೆಲ್ಲ ಮಾಡಿದ್ರೆ ಅನುಕೂಲ ಆಗತ್ತೆ.
ಓಕೆ ಓಕೆ, ಇದಾಗಿತ್ತು ಇಲ್ಲಿನ ಅರ್ಚಕರ ಮಾತು. ಸರ್ಕಾರ ಒಂದು ಕಡೆ ಇತರ ಕಡೆ ಗಮನ ಹರಿಸಿ ಇಲ್ಲಿನ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕಂತ ಸಾರ್ವಜನಿಕರ ಕೂಡ ಆಗ್ರಹ ಆಗಿದೆ ಮತ್ತು ಅರ್ಚಕರ ಕೂಡ ಆಗ್ರಹ ಆಗಿದೆ.